ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾನು ಕೂಡ ನಿನ್ನೆ ಒಂದು ನರ್ಸರಿ ವಿಸಿಟ್ ಮಾಡಿದ್ದೆ, ಹಾಗೆ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ, ನಿಮಗೂ ಉಪಯೋಗ ಆಗ್ಬೋದು ಅಂತ. ಇದು ಬಂದು green India nursery ಅಂತ, ತುಂಬಾ ದೊಡ್ಡದು ಕೂಡ ಇದೆ, ನೋಡೋದಕ್ಕೂ ಅಷ್ಟೇ ತುಂಬ ಖುಷಿಯಾಗುತ್ತೆ. ಇದು ಬಂದು Ramo Halli ಅಂತ ಇದೆ, ತಾವರೆಕೆರೆ ಸೈಡಲ್ಲಿ ಅಲ್ಲಿದೆ. ಈ nursery opposite HP petrol bunk ಇದೆ. ತುಂಬಾ ಚೆನ್ನಾಗಿದೆ, ವೆರೈಟಿ ಡಿಸೈನ್ಸ್ ಇದೆ, ತುಂಬ ಕಲರ್ಸ್ ಇದೆ, ನೋಡೋದಕ್ಕೂ ಸಹ ಖುಷಿಯಾಗುತ್ತೆ. ಈ ನರ್ಸರಿಲೇ ಆನ್ಲೈನ್ ಶಾಪಿಂಗ್ ಕೂಡ ಇದೆ. ಬೇಕು ಅಂದರೆ ಫೋನ್ ನಂಬರ್ ಕೂಡ ಇದೆ, ಮೆನ್ಷನ್ ಮಾಡಿರ್ತೀನಿ. ಒಂದ್ಸತಿ ನೀವು ಕೂಡ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನೋಡಿದ್ರೆ ತುಂಬಾ ಖುಷಿ ಆಯಿತು. ಎಷ್ಟು ಥರ ಇದೆ ಅಂದರೆ ಕಲರ್ ಕಲರ್ ಆಗಿದೆ. ತುಳಸಿ ಕಟ್ಟೆ ಆಗಿರ್ಬೋದು, ಓವಲ್ ಶೇಪ್ ಆಗಿರ್ಬೋದು, ಸುಮಾರು ಡಿಸೈನ್ಸ್ ಇದೆ ಇದರೊಳಗಡೆ. ಲಾಟ್ ಲಾಟೇ ಇಳಿಸ್ತಾ ಇದ್ದಾರೆ ಲಾರಿ ಒಳಗಡೆ. ನಾವು ಕೂಡ ಹೋದಾಗ ಕೂಡ ಇಳಿಸ್ತಾ ಇದ್ರು. ನಾವು ಅಂದರೆ ಇಲ್ಲಿ ಒಂದು ನರ್ಸರಿ ಆದಮೇಲೆ ಇನ್ನೊಂದು ನರ್ಸರಿ 1 ಕಿಲೋಮೀಟ್ರ್ ಆಗುತ್ತೆ, ಹಾಗೆಯೇ ಹಾಫ್ ಕಿಲೋಮೀಟರ್ ಆಗಿರ್ಬೋದು. ಈ ಥರ ನರ್ಸರಿಗಳಿದೆ. ಅದರಲ್ಲೂ ಇದು ತುಂಬಾ ದೊಡ್ಡದು ಕೂಡ. ಇಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ ಆಗಿರ್ಬೋದು, ಫೈಬರ್ಸ್ ಆಗಿರ್ಬೋದು ಸಿಗೋದಿಲ್ಲ. ಬರೀ ಸೆರಾಮಿಕ್ ಮಾತ್ರ ಸಿಗುತ್ತೆ ಪಾರ್ಟ್ಸು. ತುಂಬ ಚೆನ್ನಾಗಿದೆ. ಗಿಡಗಳು ಅಷ್ಟೇ, ಇಂಡೋರ್ ಪ್ಲ್ಯಾಂಟ್ ಆಗಿರ್ಬೋದು, ಔಟ್ಡೋರ್ ಪ್ಲ್ಯಾಂಟ್ ಆಗಿರ್ಬೋದು, ತುಂಬ ಸಿಗುತ್ತೆ. ನೋಡೋದಕ್ಕೂ ಸಹ ಖುಷಿಯಾಗುತ್ತೆ. ನಾವಿಲ್ಲಿ ಒಂದು ಅಂದರೆ ನಾವು ನಮ್ಮ ಲೋಕಲಲ್ಲಿ ತೊಗೊಳ್ತೀವಲ್ವ ನರ್ಸರಿ ಒಳಗಡೆ ಹೋಗಿ, ಒಂದು ಪಾಟಕ್ಕೆ 250ರಿಂದ 300 ರೂಪಾಯಿ ಲಾಭ ಇಟ್ಕೊಂಡಿರ್ತಾರೆ. ಇಲ್ಲಿ ಹೋಲ್ಸ್ಕೊಂಡ್ರೆ ಅಷ್ಟು ಅನಿಸುತ್ತು ನನಗೂ ಕೂಡ. ನಾನು ತೊಗೊಂಡು ಬಂದಿದ್ದೆ ಮುಂಚೆ. ನಾನು ಇದೇನಪ್ಪ ಒಂದು ಪಾಟ್ಗೆ 200-250 ರೂಪಾಯಿ ಜಾಸ್ತಿ ಕೊಟ್ಟನಾ ಅಂತ ಅನ್ನಿಸ್ತು. ಇಲ್ಲಿ ನೋಡಿದಾಗ ತುಂಬ ಖುಷಿ ಆಯಿತು. ಕಲರ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಆನ್ಲೈನ್ ಶಾಪಿಂಗ್ ಕೂಡ ಇದೆ ನೋಡಿ. ಇದೆಲ್ಲ ಔಟ್ಡೋರ್ ಪ್ಲ್ಯಾಂಟ್ಸ್ ಆಗಿರ್ಬೋದು. ಮತ್ತು ಸುಮಾರು ಕಲೆಕ್ಷನ್ಸ್ ಇದೆ. ಆ ಪಂಪ್ಕಿನ್ ಆಗಿರ್ಬೋದು, ರೌಂಡ್ ಶೇಪು, ಮತ್ತು ಆ ರ್ಯಾಬಿಟ್ ಆಗಿರ್ಬೋದು, ಕೊಕ್ಕರೆ ಥರ ಆಗಿರ್ಬೋದು, ಸುಮಾರು ಡಿಸೈನ್ಸ್ ಇದೆ ನೋಡಿ. ಈ ಕಲರ್ಸ್ ಅಷ್ಟೇ ತುಂಬ ಇಷ್ಟ ಆಯಿತು. ಗಿಡಗಳು ಅಷ್ಟೇ ತುಂಬ ಕಾಸ್ಟ್ಲಿ ಗಿಡನೂ ಕೂಡ ಇಟ್ಟಿದ್ದಾರೆ ಇವರು. ಔಟ್ಡೋರ್ ಆಗಿರ್ಬೋದು, ಇಂಡೋರ್ ಆಗಿರ್ಬೋದು. ಏನಪ್ಪ ಅಂದರೆ ನಾವು ಮನೆ ಅಲಂಕಾರ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಈ ಥರ ಪ್ಲ್ಯಾಂಟ್ಸ್ ಆಗಿರ್ಬೋದು, ಪಾಟ್ಸ್ ಆಗಿರ್ಬೋದು, ಈ ಥರ ಇಟ್ಟರೆ ನಮಗೇನೋ ಒಂಥರ ಸಮಾಧಾನ, ಖುಷಿ ಅನಿಸುತ್ತೆ. ಈ ಗಿಡ ತುಂಬ ಕಾಸ್ಟ್ಲಿ ಕೂಡ ಇದೆ. ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಕೂಡ ಬೆಳೆಯುತ್ತೆ ನೋಡಿ. ಇಲ್ಲೆಲ್ಲ ಸ್ಮಾಲ್ ಸೈಜಿಂದ ಇದೆಲ್ಲ ಲಾಟ್ ಲಾಟ್ ಹಾಕಿದ್ದಾರೆ. ಸ್ಮಾಲ್ ಸೈಜಿಂದನೂ ಇದೆ, 150ಯಿಂದ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಒಂಟೆ ಥರ ಆಗಿರ್ಬೋದು, ಕೊಕ್ಕರೆ ಥರ ಆಗಿರ್ಬೋದು, ಸುಮಾರು ಡಿಸೈನ್ಸ್ ಇದೆ. ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿದೆ. ಕಲರ್ಸು ಅಷ್ಟೇ, ನಮ್ಗೆ ಯಾವ್ದು ಬೇಕಾದನ್ನು ತೊಗೊಳ್ಬೋದು. 5% ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ ಇಲ್ಲಿ. ಅಂದರೆ ಜಾಸ್ತಿ ತೊಗೊಂಡ್ರೆ ಇನ್ನು ಸ್ವಲ್ಪ ಜಾಸ್ತಿ ಕೂಡ ಮಾಡ್ತಾರೆ. ರ್ಯಾಬಿಟ್ದು ನೋಡಿ, ಸ್ಮಾಲ್ ಸೈಜು ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಕೂಡ ಒಂದು ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಈ ನರ್ಸರಿಗೆ. ಅಂದರೆ ನೀವು ಬಂದು ಒಂದು ಸತಿ ನೋಡಿದ್ರೆ ನಿಮಗೂ ಕೂಡ ಅನುಭವ ಆಗುತ್ತೆ ಅಂತ ಹೇಳ್ತೀನಿ. ಬುದ್ಧ ಟೈಪಲ್ಲಾಗಿರ್ಬೋದು, ಎಷ್ಟು ಥರ ಇದೆ ಅಂದರೆ ಕಲರ್ಸು ಅಷ್ಟೇ. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬಾ ಖುಷಿ ಆಯಿತು ನೋಡಿದ ತಕ್ಷಣ ಕೂಡ ನಮಗೂ ಕೂಡ. ಯಾವಾಗಾದರೂ ಟೈಮ್ ಸಿಕ್ಕಿದಾಗ ಒಂದು ಸತಿ ಹೋಗಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಇದು ಇವತ್ತಿನಿಷ್ಟು video. Thank you for watching. Bye.